Good morning to all. ಎಲ್ರಿಗೂ ನಮಸ್ಕಾರ, ಶುಭೋದಯ. ಇನ್ನೂ ಸೂರ್ಯನೇ ಉದಯ ಆಗೋಕ್ಕಾಗಿಲ್ಲ, ಅಷ್ಟು ಬೇಗನೆ ನಾವೆದ್ದಿದ್ದೀವಿ. ನನ್ನ ಮಗನಿಗೆ ಎಕ್ಸಾಮ್ ಕೂಡ ಬಂದಿದೆ. ಅದ್ರ ಜೊತೆನೇ ಒಂದು ದೊಡ್ಡ ತಲೆನೋವು ಅಂದರೆ ಊರಿಗೆ ಹೋಗಬೇಕು. ಊರಿಗೆ ಹೋಗೋದು ಖುಷಿನೇ, ಹೋಗಬೇಕಲ್ಲ ಅನ್ನೋ ದೊಡ್ಡ ತಲೆನೋವು. ನಮ್ಮ ಮನೆಯವರು ನಾವು ಬರಲ್ಲ ಅಂದ್ರೂ ಬಲವಂತ ಮಾಡಿ ಹೋಗೋಣ ಹೋಗೋಣ ಅಂತಿದ್ದಾರೆ. ನನ್ನ ಮಗನಿಗೆ ಎಕ್ಸಾಮ್ ಇತ್ತು, ಆದರೂ ಕೂಡ ಅವತ್ತಿನ ದಿನ ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಿದ್ರು. Because ವ್ಲಾಗ್ನ ಪೂರ್ತಿ ನೋಡಿ, ಏನಕ್ಕೆ ಅಂತ ಕಾರಣ ಗೊತ್ತಾಗುತ್ತೆ ಎಲ್ರಿಗೂ. ಪಾಪು ರೆಡಿಯಾಗಿದ್ದಾನೆ. ಎಕ್ಸಾಮ್ ಬರೆದು ದೊಡ್ಡ ಮಗ ಬಂದ ತಕ್ಷಣ ಫಟಾಫಟ್ ಹೊರಡೋದು. ನೋಡ್ತಿರ್ಬಹುದು ಲಗೇಜ್ ಎಷ್ಟಿದೆ ಅಂತ.
ಏನು ರೆಡಿನಾ ಊರಿಗೆ ಹೋಗೋಕ್ಕೆ? ಹಾಂ, ಓಪನ್ ಮಾಡಬಾರ್ದು, ಮೇಕಪ್ದು ಹಾಳಾಗುತ್ತೆ ಬಿಡು.
ನೋಡಿ, ಅವತ್ತು ಸ್ಯಾಟರ್ಡೇ ಆಗಿತ್ತು, ಸಂಡೇ ಫಂಕ್ಷನ್ ಇತ್ತು, ಮಂಡೇ ಇನ್ನೊಂದು ಎಕ್ಸಾಮ್ ಇತ್ತು. ನಾವು ವಾಪಸ್ ಬರಲೇಬೇಕಿತ್ತು. ಇನ್ನೆರಡೋ ಒಂದು ಎಕ್ಸಾಮ್ ಇತ್ತು, ಆದರೆ ಮುಗ್ದಿದ್ದಿದ್ರೆ ಅಲ್ಲೇ ಇರ್ಬೋದಿತ್ತು. ಆದರೆ ವಾಪಸ್ ಬರಲೇಬೇಕಾಯಿತು ನಾವು. ರಾ ದಾರಿಲಂತೂ ಹೂಗಳು ನಮ್ಮನ್ನ ಸ್ವಾಗತ ಮಾಡ್ತಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿಲು ಒಳಗೂ ಹೊರಗೂ ಇದೆ, ಬಟ್ ಎ ಸಿ ಕಾರ್ ಆಗೋದ್ರಿಂದ ನಾವು ಬಚಾವಾದ್ವಿ. ಮಕ್ಕಳಿಬ್ಬರು ಮಲಗಿದ್ರು, ಬೆಳಗ್ಗೆ ಬೇಗ ಎದ್ದಿದ್ರಲ್ಲ, ಹಾಗಾಗಿ ಮಧ್ಯಾಹ್ನ ನಾವು ಹೊರಟ್ವಿ ಊರ ಕಡೆಗೆ.
ಗೋಟ್ ನೋಡ್ರಮ್ಮ, ವಾವ್ ಗುಡ್ ನೋಡಿದ್ರಾ? ಕ್ಲೋಸ್ ಮಾಡೋರು ಹೇಳಿ. ವಾವ್, ಹಾಯ್ ಮಾಡು. ಮಮ್ಮ ಮಾಡಿದ್ರಾ ಕೇಳೋ, ಮಮ್ಮ ಮಾಡಿದ್ರಾ? ವಾವ್ ಮರಿ
ಹಿರಿಯೂರು ಮುಗಿಸಿ ಹೊಸದುರ್ಗ ಲೆಫ್ಟ್ ತೊಗೊಳ್ಳುವಾಗ ಒಂದು ಸ್ಮಾಲ್ ಬ್ರೇಕ್ ನಮಗೆ. ಊಟಕ್ಕಂತ ಮನೆಯಿಂದ ಮೊಸರನ್ನ ಮಾಡ್ಕೊಂಡು ಹೋಗಿದ್ದೆ, ಅದನ್ನೇ ತಿಂದ್ವಿ. ನಾವು ನಿಲ್ಲಿಸಿದ ದಾರಿಯಲ್ಲಿ ಈ ಥರ ಕುರಿ ಹಿಂಡು ಬರ್ತಿತ್ತು ನೋಡಿ. ಖುಷಿಪಟ್ಟು ಮಕ್ಕಳಿಗೂ ತೋರಿಸಿ ಹೊರಟ್ವಿ.
ವಾವ್, ಚೆನ್ನಾಯ್ತಾ ಮಗ್ನು? ಚೆನ್ನಾಗಿದ್ಯಾ? ನನ್ನ ಬೊಟ್ಟೆ ಎಲ್ಲಿ? ಏ ನನ್ನ ಬೊಟ್ಟೆ ಏನು ಮಾಡಿದೆ ನೀನು? ಚೆನ್ನಾಗಿತ್ತ ಗೋಟು? ಹೋಗ್ತೀಯಾ ಗೋಟ್ ಜೊತೆ? ಹೋಗಲ್ಲ? ಈಗೇನು ಮಾಡೋಣ? ಊಟ ಮಾಡೋಣ? ಊಟ ಮಾಡೋಣ ತ್ರಿಶಾಂಕ್? ತಿಂದ್ಯಾ? ಫ್ರೂಟ್ ತಿಂದ್ಯಾ? ಇಷ್ಟ ಆಯ್ತಾ? ಸರ್ಪ್ರೈಸ್ ಚೆನ್ನಾಗಿತ್ತಾ? ಹಾಂ, ಓದು ಅಂದರೆ ನಿದ್ದೆ ಬಂತ ನಿಂಗೆ? ಬನ್ನಿ ಬನ್ನಿ ಬೇಗ ಫಾಸ್ಟ್ ಬನ್ನಿ ಬನ್ನಿ, ಟೈಮ್ ಆಗುತ್ತೆ ಊಟ ಮಾಡೋಕ್ಕೆ, ನೀವು ಮಾಡಲ್ಲ, ಬೇಗ ಬೇಗ ಬನ್ನಿ. ಹ್ಞೂ ಬನ್ನಿ.
ಮ ಊರಿಗೆ ಹೋಗೋಕೆ ಬೇಜಾರಾಗಿದ್ದರು ಮನಸ್ಸಿಲ್ದಿದ್ದ ಮನಸ್ಸಿಂದ ಹೊರಟ್ವಿ. ಒನ್ ಡೇಗೋಸ್ಕರ ಹೋಗಬೇಕಲ್ಲ ಅಂತ. ಪಾಪ ಮಗುಗೆ ಎಕ್ಸಾಮ್ ಬೇರೆ ಇತ್ತು. ನೋಡ್ತಿರ್ಬೋದು ನೀವು, ಮ್ಯಾಥ್ಸ್ ಇಟ್ಕೊಂಡು ಕೂತಿದ್ದ ಅವನು, ಏನು ಬರಿತಾನೋ ಬಿಡ್ತಾನೋ ಅಂತ ಟೆನ್ಷನ್ ನನಗೆ ಬೇರೆ. ಇವ್ರ ಮುಂದೆ ಫೋನ್ ನೋಡೋದು, ಅವ್ರ ಹಿಂದೆ ಬರೆಯೋದು. ಬರುತ್ತಾ ಮನಸ್ಸು ಅವರಿಗೆ? ನಾನು ಮಿರರಲ್ಲಿ ಅವನನ್ನು ಚೆಕ್ ಮಾಡೋದು, ಬರೀತಿದ್ದಾನಾ ಇಲ್ವಾ ಅಂತ. ಓದೋ ಓದೋ ಓದೋ, ಏನು ಓದ್ತಿದೀಯ, ಓದೋ ಓದೋ ಅಂತ ಬಾಯಿ ಬಡ್ಕೊಳ್ಳೋದು ನಾನಂತೂ. ಅವನಂತೂ ಲಿಟ್ರಲಿ ಏನೇನೂ ಓದಲೇ ಇಲ್ಲ ಅವನು.
ಏನು ಮಾಡ್ತಿದ್ದೀರಾ?
ಏನಮ್ಮ ಅದು? ನಿಧಾನ ನಿಧಾನ ಹೊಡಿ, ಏಟಾಗುತ್ತೆ. ಚಿಕ್ಕ ಮಗುದು ಅಷ್ಟು ಜೋರು ಹೊಡಿತಾರ? ಏನಮ್ಮ ಅದು ಮಾಡ್ತಿರೋದು ಅಣ್ಣ? ನೀ ಮಾಡು ಅಣ್ಣಂಗೆ. ಹ್ಞೂ, ಸಾಕು ಸಾಕು ಸಾಕು, ಲೇಟಾಗತ್ತೆ, ಸಾಕು.
ನಾವು ಏನೇ ತೊಗೊಂಡ್ರು ಏನೇ ಕೊಟ್ಟರು ನಾವೆಲ್ಲಿಂದ ಬಂದಿದ್ದೀವಿ ಅಂತ ನೋಡೋದಾದರೂ ಬ್ರಹ್ಮಾಂಡ. ಎಲ್ಲರೂ thank you ಹೇಳಿ. Every day, every minute, every second ಕೂಡ ನಾವು ಹೇಳಬೇಕು ಯೂನಿವರ್ಸ್ಗೆ thank you very much. ನಮ್ಮನ್ನು ನಮ್ಮನ್ನು ಅಗಸಿ ಕರ್ಕೊಂಬಂದುಬಿಟ್ಟಿದೆಯಾ, ಏನೇ ಕೊಡ್ತೀಯಾ ಏನೇ ತಗೋತೀಯ ಎಲ್ಲವೂ ನಿನ್ನ ನೀನು ಯೋಚನೆ ಮಾಡಿನೇ ಕೊಟ್ಟಿರ್ತೀಯ. ಏನೇ ಮಾಡು ಒಳಿತನೇ ಮಾಡು ಅಂತ ನಾವು ಬ್ರಹ್ಮಾಂಡವನ್ನು ಕೇಳ್ಕೊಳ್ಳೋಣ. ನಾನು ಸದಾ ಅದನ್ನೇ ಕೇಳ್ಕೊತೀನಿ. ಸೂರ್ಯ ಯಾಕಿಷ್ಟ, ಚಂದ್ರ ಯಾಕಿಷ್ಟ, ನಕ್ಷತ್ರ ಯಾಕಿಷ್ಟ, ಜನ ಜನರಿಗಿಂತನೂ ಜಾಸ್ತಿ ನೀವು ಯಾಕೆ ಈ ಪ್ರಕೃತಿ, ಮೋಡ, ಬೆಟ್ಟ ಅಥವಾ ಗಾಳಿ, ನೀರು ಈ ಥರನೇ ಜಾಸ್ತಿ ವ್ಲಾಗ್ ಮಾಡ್ತೀರಾ, ವೀಡಿಯೋ ಮಾಡ್ತೀರಾ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ನಾವು ಬ್ರಹ್ಮಾಂಡವನ್ನು ನಂಬಬೇಕು. ನಮಗೇನೇ ಕೊಟ್ಟಿದ್ರೂ ಬ್ರಹ್ಮಾಂಡವೇ. ನೀವು ನಿಮಗಿಷ್ಟವಾಗಿದ್ದು ಏನಾದರೂ ಇಲ್ಲ ಬೇಕು ಅನ್ನಿಸ್ತು ಅಥವಾ ಕಷ್ಟ ಆಗ್ತಿದೆ, ಖುಷಿ ಬೇಕು ಅನಿಸಿದ್ರೆ ನೀವು ಒಮ್ಮೆ ಯೂನಿವರ್ಸ್ನ ನೆನೆಸ್ಕೊಂಡು ಕೇಳಿ, ಕೇಳಿದ್ದೆಲ್ಲವನ್ನು ಖಂಡಿತ ಕೊಡ್ತಾರೆ. ನನಗದರಲ್ಲಿ ಬಿಲೀವ್ ಇದೆ. ನೀವು ಕೂಡ ಅದನ್ನೇ ನಂಬಿ ಜಸ್ಟ್ ಸಹ ಟ್ರೈ ಮಾಡಿ, ಖಂಡಿತ ಆಗುತ್ತೆ.
ಸುಮ್ ಸುಮ್ಮನೆ ಇರು ಅನ್ನೋ, ನೀನು ಒಂದ್ಸತಿ ಮಾತಾಡೋದು.
ನಾವೇನೇ ಮಾಡಿದ್ರು ಏನೇ ಹೋದರೂ ಒಳ್ಳೆತನದಿಂದ ಕೂಡಿದರೆ ಅದು ಖಂಡಿತವಾಗ್ಲೂ ನಮಗೆ ಸಿಗುತ್ತೆ.
ಅವನಿಗೆ ಮಜಾ, ಕಿರ್ಚು ಕಿರ್ಚು ಅಂತ ಹೇಳ್ಕೊಡ್ತಾನೆ ಅನ್ಸ್ತಲ್ವೇನಾ?
ನೋಡ್ತಿರಬಹುದು, ಒಬ್ಬ ಮನುಷ್ಯನ ಮುಖ ನೋಡಿ ಸಿಗೋ ಆನಂದ, ಸಂತೋಷ, ನೆಮ್ಮದಿಗಿನ್ನ ಈ ಆಕಾಶ, ಸೂರ್ಯ, ಚಂದ್ರನನ್ನು ನೋಡ್ಬಿಟ್ಟು ಸಿಗುತ್ತೆ ಅಲ್ವಾ? ಖಂಡಿತವಾಗಿಯೂ. ಇದು ನಾವು ಬಂದು ತರೀಕೆರೆಯಲ್ಲಿ ಸ್ಟಾಪ್ ಆದ್ವಿ, because ನಮ್ಮ ಬ್ರೇಕ್ನ ಪೌಚ್ ಪ್ಯಾಡ್ ಇರುತ್ತೆ, ಅದನ್ನು ಚೇಂಜ್ ಮಾಡಿಸ್ಬೇಕಿತ್ತು. ಸಂಡೇ ಬೇರೆ ಆಗಿತ್ತು, ವಾಪಸ್ ಬರಬೇಕಿತ್ತು ನಾವು ಮಂಡೇ ಮಾರ್ನಿಂಗ್. ಹಾಗಾಗಿ ಮುಡ್ಬಾ ಅಂತಿದೆ ತೀರ್ಥಹಳ್ಳಿಗಿಂತ ಮುಂಚೆ. ಇಲ್ಲಿ ಎಷ್ಟು ಚೆನ್ನಾಗಿರೋ ಗೋಬಿ ಮಂಚೂರಿ ಸಿಗುತ್ತೆ ಗೊತ್ತಾ?
ಏನ್ ತಿಂತಿದ್ದೀರಿ?
ಕೇಕ್
ಚೆನ್ನಾಗಿದೆಯಾ? ಚೆನ್ನಾಗಿದೆಯಮ್ಮ?
ನೆರಳು ಮತ್ತು ಬೆಳಕಿನ ಆಟ ಅಥವಾ ಕತ್ತಲೆ ಮತ್ತು ಬೆಳಕಿನ ಆಟ, ಇವೆರಡರ ಮಧ್ಯೆ ಜೀವನ ನಡಿಬೇಕು. ಮನುಷ್ಯನ ಜೀವನ ಇದೆರಡನ್ನ ಹೊಂದ್ಕೊಂಡು ಇದೆ ಅಂತ ನಾನು ನಂಬ್ತೀನಿ. ನಾನು ಯಾವತ್ತೂ ಅಷ್ಟೇ ಯಾವ ಮನುಷ್ಯಗೋಸ್ಕರನೂ ಬದುಕ್ತಾ ಇಲ್ಲ. ಬೆಳಗ್ಗೆ ಸೂರ್ಯನ ನೋಡೋಕ್ಕೋಸ್ಕರ, ಸಂಜೆ ಚಂದ್ರನ ನೋಡೋಕ್ಕೋಸ್ಕರ ಬದುಕ್ತಿದ್ದೀನಿ ಅಂತ ಹೇಳ್ಬಹುದು. ಮನೆಯಿಂದ ಕಾಲ್ಸ್ ಬರ್ತಾ ಇತ್ತು, ತುಂಬ ಹಸುವಾಗ್ತಿದ್ದೆ. ಇದರಿಂದ ಮುಡ್ಬಾ ಅಂತ ಸಿಗುತ್ತೆ. ಊರಿಗೆ ಹೋಗೋಕ್ಕೂ ಮುಂಚೆ, ಕುಪ್ಪಳಿಗೆ ಹೋಗೋಕ್ಕೂ ಮುಂಚೆ ಅಲ್ಲಿ ನಿಲ್ಲಿಸಿ ಏನಾದರೂ ಟೀ ಕುಡಿಯೋಣ ಅಥವಾ ಕಾಫಿ ಕುಡಿಯೋಣ, ತುಂಬ ತಲೆನೋವ್ತಿತ್ತಂತ ಹೋದ್ವಿ. ತುಂಬ ಚೆನ್ನಾಗಿರುವಂಥ ಗೋಬಿ ಸಿಕ್ತು. ನಾವು ಇದೇ ಫಸ್ಟ್ ಟೈಮಲ್ಲಿ ತಿಂದಿದ್ದು. ಹೊರಗಡೆ ನಾವು ಈ ಥರ ಜಂಕ್ ಫುಡ್ಸ್ ಎಲ್ಲ ಕಡಿಮೆ ತಿನ್ನೋದು, ಯಾಕಂದರೆ ಟ್ರಾವೆಲ್ ಮಾಡ್ತಾ ಇರ್ತೀವಿ ಅಂತ ಹೇಳಿಬಿಟ್ಟು. ಬಟ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಖುದ್ದು ತಿಂದು ಟೇಸ್ಟ್ ಹೇಳ್ತೀನಿ, ಓಕೆನಾ? ಬನ್ನಿ ಮನೆಗೆ ಹೋಗೋಣ, ಏನೇನು ಮಾಡ್ತಿದ್ದಾರೆ ಎಲ್ಲರೂ ನೋಡೋಣ.
ಹ್ಞೂ
ಬೆಳಿಗ್ಗೆ ಕಟ್ ಮಾಡ್ಬೋದಪ್ಪ.
ಏನು ನೀವೇ ಮದುಮಗ ಆಗಿದ್ರಿ?
ಎಂತಾಗಿರಿ?
ನೀವೇ ಮದುಮಗ ಆಗಿದ್ದೀರಿ?
ಇಲ್ಲಪ್ಪ.
ಹಾಂ, ಆಗಿದ್ದೀರಿ ನೋಡಿ. ಈ ಕಡೆ ಕೈ, ಈ ಕಡೆ ಕೈ ಹಾಯ್ ಮಾಡು. ಹಾಂ, ಹಾಯ್ ಹೇಳಿ. ಇಲ್ಲಿ ನೋಡ, ತಾತ ಹಾಯ್ ಹೇಳ್ತವ್ರೆ. ಏನು ಗೇಟ್ ಎಲ್ಲ ತೆಗ್ದಾಕ್ಬಿಟ್ಟಿರಲ್ಲ ಆ ಕಡೆದು, ಆ ಕಡೆದು.
ಗಂಡಸರೆಲ್ಲ ಸ್ಟೇಜ್ ನೋಡೋದ್ರಲ್ಲಿ, ಹೆಂಗಸರೆಲ್ಲ ರಂಗೋಲಿ ಬಿಡಿಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಬರ ಇಲ್ಲಿ ನೇಸ್ತರ್. ಆರಾಮ್, ನೀವರಾಮ? ಬೋಣಿ ಪೋಣಿ ಪೋಣಿ. ಇಲ್ಲಿ ಇಲ್ಲಿ ಮಗುನು ಮಗುನು ಮಗುನು.
ದೊಡ್ಡ ಮಾವನ ಸೊಸೆದಿರೆಲ್ಲರೂ ಸೇರಿ ರಂಗೋಲಿನ ಬಿಡಿಸಿದ್ರು, ಮಂಡಲ ಬಿಡಿಸಿದ್ರು. ನನ್ನ ತಂಗಿ ಒಬ್ಬಳು ನಾಗಶ್ರೀ ಅಂತಿದ್ದಾಳೆ, ಅವಳು ಕಲರ್ಸು ಅದು ಇದು ಹಾಕಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. ಕೊನೆಯಲ್ಲಿ ನಾನು ಹೋಗ್ಬಿಟ್ಟು ಸ್ವಲ್ಪ ಲಾಸ್ಟ್ ಎಂಡಿಂಗಲ್ಲಿ ಡಿಸೈನ್ ಮಾಡಲಿಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಒಬ್ಬ ಮಗಳು ಅನೇಕ ಸೊಸೆದಿರು ಸೇರಿ ಬಿಡಿಸಿದಂತಹ ರಂಗೋಲಿಗೆ ನಾನು ಹೋಗಿ ಜಾಯ್ನ್ ಆದೆ. ತುಂಬ ಚೆನ್ನಾಗಿ ಬಂದಿದೆ. ಹರಳುಪ್ಪನ ಕಲರ್ ಮಿಕ್ಸ್ ಮಾಡಿ ಹಾಕಿದರು, ಹಾಗಾಗಿ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ಮದುವೆ ಹುಡುಗಿ ಒಳಗಡೆ ಬ್ಯುಸಿ ಇದ್ಲು, ಎಂಗೇಜ್ಮೆಂಟ್ ಹುಡುಗಿ.
ಬಂಗಾರು ಬಂಗಾರು, ಏನದು ಕೆಮ್ತಿರೋದು?
ಇದಾಗಿತ್ತು ಎಂಗೇಜ್ಮೆಂಟ್ನ ಹಿಂದಿನ ದಿನದ ತಯಾರಿ. ಈ ರಂಗೋಲೆ, ಮನೆಯ ಅಲಂಕಾರ, ಸ್ಟೇಜ್ ಅಲಂಕಾರ ಎಲ್ಲವೂ ನಾಳೆ ನೋಡಿರಂತೆ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಕನ್ನಡತಿಯನ್ನು ಸದಾ ಹೀಗೆ ಪ್ರೋತ್ಸಾಹಿಸಿ. ನಮಸ್ಕಾರ.